ಕಾಂಗ್ರೆಸ್ ಪಕ್ಷದವರು ಎಂದಿಗೂ SC STಗಳ ವಿರುದ್ಧ ಸಂವಿಧಾನವನ್ನು ಬರೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನು ಮರೆತಿದ್ದಾರೆ. ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪ. ಭೀಮನ ಹೆಜ್ಜೆಗೆ ನೂರರ ಸಂಭ್ರಮ. ನಿಪ್ಪಾಣಿಗೆ ಹೊರಟ ರಥಯಾತ್ರೆಗೆ ಅದ್ದೂರಿ ಸ್ವಾಗತ ಕೋರಿದ ನೆಲಮಂಗಲ ಬಿಜೆಪಿ ಜಿಲ್ಲಾಧ್ಯಕ್ಷರು ಹಾಗೂ ಕಾರ್ಯಕರ್ತರು. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಅರಿಶಿನಕುಂಟೆ ಬಳಿ ಬಂದಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಥಯಾತ್ರೆಯನ್ನು ಬಿಜೆಪಿ ಕಾರ್ಯಕರ್ತರು ಅದ್ದೂರಿಯಾಗಿ ಸ್ವಾಗತ ಮಾಡಿದರು. ನಂತರ ನೂರಾರು ಕಾರ್ಯಕರ್ತರು ಅರಿಶಿನಕುಂಟೆಯಿಂದ ನೆಲಮಂಗಲ ಟೌನ್ವರೆಗೂ ಬೈಕ್ ರ್ಯಾಲಿ ಮಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಪ್ತಗಿರಿ ಶಂಕರ್ ನಾಯಕ್, ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣ ಮತ್ತು ನೂರಾರು ಕಾರ್ಯಕರ್ತರು ಪುಷ್ಪನಮನ ಸಲ್ಲಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 100 ವರ್ಷದ ಜನ್ಮ ಶತಮಾನೋತ್ಸವ ಪ್ರಯುಕ್ತ ಭೀಮಾ ಹೆಜ್ಜೆ ಎಂಬ ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಾರ್ಟಿ ಪಕ್ಷದ SC Morcha ಹಮ್ಮಿಕೊಂಡಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನವನ್ನು ಭಾರತೀಯ ಜನತಾ ಪಾರ್ಟಿ ಸದಾಕಾಲ ಒಪ್ಪಿದೆ ಮತ್ತು ಬೆಂಬಲಿಸಿದೆ. ಕಾಂಗ್ರೆಸ್ ಪಕ್ಷದವರು ಅಂಬೇಡ್ಕರ್ ಅವರ ವಿರುದ್ಧ ಅವರನ್ನು ಯಾವತ್ತೂ ನೆನಪಿಸಿಕೊಳ್ಳುತ್ತಿಲ್ಲ. ಬೆಂಗಳೂರಿನ ವಿಧಾನಸೌಧದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ರಥಯಾತ್ರೆ ನಿಪ್ಪಾಣಿಗೆ ಹೊರಟಿದೆ. SC STಗಳ ಮೀಸಲಾತಿಯನ್ನು ನುಂಗಿ ನೀರು ಕುಡಿಯುತ್ತಿದ್ದಾರೆ ಕಾಂಗ್ರೆಸ್ ಪಕ್ಷದವರು. ಇದನ್ನು SC ST ಜನಾಂಗದವರಿಗೆ ಅರ್ಥ ಮಾಡಿಸಲು ಈ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೇವೆಂದು ತಿಳಿಸಿದರು.
ಇವತ್ತು ಅಂಬೇಡ್ಕರ್ ಅವರ 100 ವರ್ಷದ ಜನ್ಮ ಶತಾಬ್ದಿಯ ಪ್ರಯುಕ್ತ ಭೀಮ ಹೆಜ್ಜೆ ಅಂತ ಒಂದು ಕಾರ್ಯಕ್ರಮವನ್ನು ಭಾರತೀಯ ಜನತಾ ಪಕ್ಷದ SC Morcha ಹಮ್ಮಿಕೊಂಡಿದೆ. ಭಾರತೀಯ ಜನತಾ ಪಕ್ಷ ಯಾವತ್ತು ಅಂಬೇಡ್ಕರ್ ಪರವಾಗಿದೆ, ಅವ್ರ ಕಾರ್ಯ ಏನು ಒಪ್ಪಿದೆ, ಅವ್ರ ಸಂವಿಧಾನವನ್ನು ಒಪ್ಪಿ ಇವತ್ತು ಅವರನ್ನು ಸ್ಮರಣೆ ಮಾಡುವಂಥ ಕಾರ್ಯವನ್ನು ಮಾಡ್ತಾ ಬಂದಿದ್ದೀವಿ. ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅವ್ರು ಓದಿದಂಥ ಸ್ಥಳ, ಅವ್ರನ್ನ ಕೊನೆಯಿಂದ ಹಿಡಿದು ಅವರನ್ನು ಸಮಾಧಿ ಮಾಡಿರ್ತಕ್ಕಂಥ ಒಂದು ಪಂಚತೀರ್ಥಗಳಾಗಿ ಮಾಡಿದಂಥ ಒಂದು ಭಾರತೀಯ ಜನತಾ ಪಕ್ಷ. ಕಾಂಗ್ರೆಸ್ ಯಾವತ್ತೂ ಅಂಬೇಡ್ಕರ್ ಅವರ ವಿರೋಧಿಗಳು. ಆದರೆ ಇವತ್ತು ಅಂಬೇಡ್ಕರ್ ಅವರನ್ನ ನೆನೀತಾ ಬೆಂಗಳೂರಿನ ವಿಧಾನಸೌಧದಿಂದ ನಿಪ್ಪಾಣಿಯವರೆಗೆ ಇವತ್ತು ಭೀಮಾ ಹೆಜ್ಜೆಯನ್ನು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು ಬೆಂಗಳೂರು ಈ ನಗರ ಜಿಲ್ಲೆಯವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ರಥವನ್ನು ತಂದುಬಿಟ್ಟಿದ್ದಾರೆ. ಈ ರಥವನ್ನು ನಾವು ತುಮಕೂರುವರೆಗೂ ಕೊಂಡೊಯ್ದು ತುಮಕೂರಿಗೆ ನಾವು ಹಸ್ತಾಂತರಿಸಿ ಮತ್ತೆ ವಾಪಸ್ ಬರ್ತಾ ಇದ್ದೀವಿ. ಮತ್ತು ಈ ಕಾಂಗ್ರೆಸ್ನವರು ಯಾವತ್ತು SC STಗಳ ವಿರೋಧಿಗಳು, ಜನಕ್ಕೆ ತಿಳುವಳಿಕೆ ತಿಳಿಸಬೇಕು ಅನ್ನೋ ಉದ್ದೇಶ SC STಗೆ ಇಟ್ಟಂಥ ಮೀಸಲಾತಿಯನ್ನು ನುಂಗಿ ನೀರು ಕುಡಿದಿದ್ದಾರೆ. ಅದರ ವಿರುದ್ಧ ಇವತ್ತು ಜನಕ್ಕೆ ತಿಳುವಳಿಕೆ ಮೂಡಿಸಬೇಕು. ಆ ನಿಟ್ಟಿನಲ್ಲಿ ನಾವು ಇವತ್ತು ಈ ರಥಯಾತ್ರೆಯನ್ನು ಹಮ್ಮಿಕೊಂಡು ಇಡೀ ರಾಜ್ಯದಂತ ಸಂಚರಿಸ್ತಾ ಇದ್ದೀವಿ.
Mohammed Aleem, Chamundi news, Nelamangala.